ಛೇ.
ಎಂತ ಮಂಡೆ ಬಿಸಿ ಎಂತ ಮಾಡುದು?
ಕೂದಲೆಲ್ಲ ಹೋಗ್ತುಂಟು ಮಾರ್ರೆ, ಎಂತ ಮಾಡುದು ಅಂತ ಗೊತ್ತಾಗುದಿಲ್ಲ.
ಅದಕ್ಕೆ ಪಂಚಾಯತಿಗೊಂದು ಅರ್ಜಿ ಕೊಡ.
ಪಂಚಾಯತಿಗೆ ಅರ್ಜಿ ಕೊಟ್ರೆ ಕೂದಲು ಬರ್ತದಾ?
ಅಲ್ಲ, ನಮ್ಮ ಮನೆಯಲ್ಲಿ ಮೊನ್ನೆ ನೀರು ಖಾಲಿ ಆಗಿದೆ ಅಂತ ಪಂಚಾಯತಿಗೆ ಅರ್ಜಿ ಕೊಟ್ಟು ನೀರು ಬಂದಿದೆ. ಇನ್ನು ನಿನ್ನ ಕೂದಲು ಬರುದಿಲ್ವಾ?
ಪಂಚಾಯತಿಗೆ ಅರ್ಜಿ ಕೊಟ್ರೆ ಕೂದಲು ಬರ್ತದಾ?
ಬರ್ಬೋದು. ನೀರು ಬರುವಾಗ ಇನ್ನು ಕೂದಲು ಯಾವ ಲೆಕ್ಕ? ನೋಡು, ಚಂದ ಬರ್ಬೋದು. ಹಾಕಿ ಹಾಕಿ ನೋಡು.
ಅಲ್ಲ, ನಾ ಹೋಗಿ ಬರ್ತೇನೆ.
ಹಾ.
ನಮಸ್ತೆ ಸರ್.
ಹಾ, ನಮಸ್ತೆ. ಏನಾಗಬೇಕಿತ್ತು?
ನಂದು ಕೂದಲು ಹೋಗ್ತಾ ಉಂಟು, ಹಾಗೆ ನನ್ನ ಫ್ರೆಂಡ್ ಹೇಳಿದ ಪಂಚಾಯತಿಗೆ ಅರ್ಜಿ ಕೊಡಲಿಕ್ಕೆ, ಹಾಗೆ ಬಂದದ್ದು.
ಓ, ಕೂದ್ಲಿದಾ?
ಹಾಂ, ಹೌದು ಸರ್.
ನಮ್ಮ ಹತ್ರ ಗಿರೀಶ್ ಮಂಡೇಲ ಅನ್ನುವಂಥ ಕೂದಲು ಖಾತ್ರಿ ಯೋಜನೆ ಉಂಟು. ಅದರ ಒಂದು ಫಾರ್ಮ್ ಫಿಲ್ಅಪ್ ಮಾಡಿ, ಆಯ್ತಾ?
ಇದು ಗಿರೀಶ್ ಮಂಡಲೆ ಯಾರು ಸರ್?
ಗಿರೀಶ್ ಮಂಡೇಲ ಗೊತ್ತಿಲ್ವಾ? ಅಲ್ಲಿ ಮೇಲೆ ಫೋಟೋ ಉಂಟು ನೋಡಿ, ಅವರೇ. ಫಾರ್ಮು.
ನನಗೆ ಬೇಡ ಸರ್.
ಯಾಕೆ?
ಡಾಕ್ಟ್ರ್ ಹತ್ರ ಹೋಗ್ತೇನೆ. ಸರ್ ನಮಸ್ತೆ. ನಂದು ಕೂದಲು ತುಂಬ ಹೋಗ್ತಾ ಉಂಟು ಸರ್. ಹಾಗೆ ಇವನೊಟ್ಟಿಗೆ ಹೇಳಿದೆ, ಇವ ಪಂಚಾಯತಿಗೊಂದು ಅರ್ಜಿ ಕೊಡಲಿಕ್ಕೆ ಹೇಳಿದ. ಅಲ್ಲಿ ಹೋಗಿ ಅರ್ಜಿ ಕೊಡುವಾಗ ಅವರದೆಲ್ಲ ಬೋಳು ಮಂಡೆ ಇದ್ದದ್ದು, ನನಗೆ ಸರಿ ಆಗಲಿಲ್ಲ. ಹಾಗೆ ನಾನು ನಿಮ್ಮ ಹತ್ರ ಬಂದದ್ದು. ಏನಾದರೂ ಮದ್ದಿದ್ರೆ ಕೊಡಿ.
ಅದಕ್ಕೆಲ್ಲ ಏನು ಟೆನ್ಷನ್ ಮಾಡಬೇಡ. ನೋಡು, ನಮ್ಮ ಹತ್ರ ಒಂದು ಎಣ್ಣೆ ಇದೆ. ನಮ್ಮ ಮುತ್ತಜ್ಜನ ಕಾಲದಿಂದ ಮಾಡ್ಕೊಬಂದ ಎಣ್ಣೆ ಇದು. ಇದನ್ನು ಹಚ್ಚಿದ್ರೆ ಎಲ್ಲ ಸರಿಯಾಗುತ್ತೆ. ನೋಡು, ನನ್ನ ಕೂದಲು ನೋಡು ಹೆಂಗಿದೆ ಅಂತ. ಇದನ್ನು ಡೈಲಿ ರಾತ್ರಿ ಮಲಗೋ ಹಚ್ಚಿ, ಮತ್ತು ಕೂದಲು ಎಲ್ಲೆಲ್ಲಿ ಇಲ್ಲ ಅಲ್ಲಿ ಕೂಡ ಹಚ್ಚಿಬಿಡಿ, ಒಳ್ಳೆ ಕೂದಲು ಬರ್ತಾಯಿದೆ. ಆಯ್ತು ಆಯ್ತು ಆಯ್ತು, ಸರಿ, ಓಕೆ.
ಒಳ್ಳೆ ಎಣ್ಣೆ ಅಂತ.
ಹ್ಞೂ, ಒಳ್ಳೆ ಎಣ್ಣೆ.
ಓ, ನಾನು ಡಾಕ್ಟ್ರಿಗೆ ಹಣ ಕೊಟ್ಟಿಲ್ಲ ಮಾರೆ.
ಓ.
ಇಲ್ಲೇ ನಿಂತ್ಕೊ, ನಾನು ಬೇಗ ಕೊಟ್ಟು ಬರ್ತೇನೆ.
ಆಯ್ತು ಸರಿ.
ಡಾ. ಓ, ಬೋಳು ಮಂಡೆ.
ಉಯ್, ಈ ಬೋಳಿ ಮಗ ಮತ್ತೆ ಬಂದ. ಸುಮ್ಮನೆ ಹೋಗು ಮಾರ್ರೆ.
ಛೆ, ಚೇತನಿಗೆ ಈ ಜನ್ಮದಲ್ಲಿ ಕೂದಲು ಬರುದಿಲ್ವಾ ಅಂತ. ಪಾಪನೇ. ಹಾಯ್, ಎಲ್ರಿಗೂ ನಮಸ್ಕಾರ. ವಿಷಯ ಎಂತ ಗೊತ್ತುಂಟಾ? ನನ್ನ ಒಬ್ಬ ಫ್ರೆಂಡ್ ಇದ್ದಲ್ಲ, ಕೂದಲು ಹೋಗ್ತದೆ ಅಂತ. ಹಾಗೆ ಅವನಿಗೆ ನಾನು ಪಂಚಾಯಿತಿಗೆ ಅರ್ಜಿ ಹಾಕಲಿಕ್ಕೆ ಹೇಳಿದ್ದೆ. ಹಾಗೆ ಅವನು ಪಂಚಾಯಿತಿಗೆ ಹೋಗಿ ಅರ್ಜಿ ಹಾಕುವಾಗ ಅಲ್ಲಿದ್ದವರ ಕೂದಲೆಲ್ಲ ಹೋಗಿ ಬೋಳು ಮಂಡೆ ಇತ್ತು. ಹಾಗೆ ಅವನು ಅದನ್ನು ನೋಡಿ ಬೇಸರಾಗಿ ಸೀದಾ ಡಾಕ್ಟ್ರ್ ಹತ್ರ ಹೋದ. ಡಾಕ್ಟ್ರ್ ಹತ್ರ ಹೋಗುವಾಗ ಡಾಕ್ಟ್ರ್ ಇದು ಬೋಳು ಮಂಡೆ. ಹಾಗೆ ಅವನು ಏನು ಮಾಡ್ದ, ಈ ರೀಲ್ಸಲ್ಲೆಲ್ಲ ಹೇರ್ ಆಯಿಲಿದೊಂದು ಆ್ಯಡ್ ನೋಡಿ ಅದರಲ್ಲೊಂದು ಹೇರ್ ಆಯಿಲು ತಗೊಂಡಿದ್ದಾನೆ ಕೂದಲು ಚಂದ ಬರಲಿಕ್ಕೆ ಅಂತ. ಹಾಗೆ ಅದು ಹಾಕಿದ ಮೇಲೆ ನಾನು ಹೋಗಿ ನೋಡಿಲ್ಲ ಯಾವ ಥರ ಬಂದಿದೆ ಅಂತ. ಹಾಗೆ ನಾನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಈಗ ಅವನ್ನ ಮೀಟ್ ಮಾಡಿಸ್ತೀನಿ, ನೋಡುವ ಯಾವ ಥರ ಕೂದಲು ಬಂದಿದೆ ಅಂತ ನೋಡುವ. ಈಗ ಅವನ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಗೈಸ್, ಇಲ್ಲಿ ಚೇತನ್ ಇಲ್ಲೇ ಇದ್ದಾನೆ. ಅವನಿಗೆ ಕೂದಲೇ ಯಾವ ಥರ ಬಂದಿದೆ ಅಂತ ನಾನು ಲೈವಲ್ಲಿ ತೋರಿಸ್ತೀನಿ, ಓಕೆನಾ?
ನಾನು ಈ ರೀಲ್ಸಲ್ಲಿ ಬರುವ ಆ್ಯಡ್ ನೋಡಿ ಅಲ್ಲಿದ್ದ ಎಣ್ಣೆಯನ್ನು ಉಪಯೋಗಿಸಿದೆ. ಈಗ ನನಗೆ ಯಾವುದೇ ಕೂದಲು ಉದುರುವ ಸಮಸ್ಯೆ ಇಲ್ಲ, ಎಲ್ಲ ಸಂಪೂರ್ಣ ಗುಣಮುಖವಾಗಿದೆ. Thank you reels.
ಹೇ. ಪಾಪನೇ, ನನ್ನಿಂದಾಗಿ ಇದ್ದ ಕೂದಲು ಕೂಡ ಹೋಯಿತು.